ನಮಸ್ಕಾರ ಭಟ್ರೆ.
ಶ್ರೀರಾಮ್.
ಈಗ ಇನ್ನೊಂದು ವಿಷಯವನ್ನು ನಾನು ನಿಮ್ಮೊಂದಿಗೆ ಮಾತಾಡಬೇಕು. ಏನಂದ್ರೆ, ಇವು ನಂತರ ಹತ್ತು ಹನ್ನೆರಡು ಹೇಳಿದ್ನಲ್ಲ, ಈ ಎಲ್ಲ ದಿನಕರ್ಮಗಳು ಮುಗಿದ್ವು. ಮುಗಿದ್ಮೇಲೆ ಮನ ಶುದ್ಧಿ ಅಥವಾ ಮನೆ ಶುದ್ಧಿ ಎರಡೂ ಆಗಬೇಕು. ಅಂದ್ರೆ ಮುಂದಿನ ಶುಭ ಕಾರ್ಯಕ್ಕೆ ಎಲ್ಲ ಅನುಕೂಲವಾಗುವ ಒಂದು ರೀತಿಯಲ್ಲಿ ಬಂದ್ ಹಿಂದಿನಿಂದ ಬಂದಿರತಕ್ಕಂಥ ಒಂದು ಪದ್ಧತಿ ಅದು. ಆ ಈಗ ಹದಿಮೂರನೇ ದಿವಸ ಅಂತ ಹೇಳ್ತಾರೆ, ಸಿಹಿ ಮುಟ್ಟುವುದು ಅಂತ ಕೂಡ ಹೇಳ್ತಾರೆ. ಅದರ ಬಗ್ಗೆ ಅದರ ಒಂದು ಏನು ಯಾವ ಒಂದು ಕಾರ್ಯವನ್ನು ಮಾಡ್ಬೇಕು ಅವತ್ತ, ಅದರಿಂದ ಮುಂದೆ ಹೇಗೆ ನಮಗೂ ಮುಂದಿನ ಒಂದು ಶುಭ ಕಾರ್ಯಗಳು ಕೂಡ ಅನುಕೂಲ ಆಗ್ತದೆ ಹೇಗೆ?
ಹಾಂ, ಈಗ ಧರ್ಮಶಾಸ್ತ್ರ ಪ್ರಕಾರ ಹನ್ನೆರಡನೇ ದಿವಸ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಹದಿಮೂರನೇ ದಿವಸದ ಕಾರ್ಯಕ್ರಮಗಳು ವಿಶೇಷ ಮತ್ತು ಆ ಮನೆ ಸಂಬಂಧಪಟ್ಟಿರ್ತಕ್ಕಂಥ.
ಹ್ಮ್
ಅಕಸ್ಮಾತ್ ಹಿರಿಯರ ಶವವನ್ನು ಆ ಮನೆಯೊಳಗೆ ತಂದಿದ್ರು ಅಂದರೆ ಅದು ಶುದ್ಧಿ ಆಗಬೇಕು.
ಹ್ಮ್ ಆಗ್ಬೇಕು.
ಇಲ್ಲಿ ಧರ್ಮಶಾಸ್ತ್ರ ಪ್ರಕಾರ ನಾವು ಎರಡು ಶಬ್ದಗಳನ್ನ ಉಪಯೋಗ ಮಾಡ್ತೀವಿ, ಮಡಿ ಮತ್ತು ಮೈಲಿಗೆ.
ಹ್ಮ್ ಮೈಲ್ ಹ್ಮ್
ಈ ಎರಡು ಶಬ್ದಗಳ ಅರ್ಥ ಬಹಳ ಸೂಕ್ಷ್ಮವಾಗಿದೆ ಮತ್ತು ಅಷ್ಟು ಸತ್ಯವಾಗಿದೆ.
ಹ್ಮ್
ಮಡಿ it means to clean,
ಹ್ಮ್
ಮೈಲಿಗೆ ಕಲ್ಮಶ.
ಸರಿ.
ಯಜಮಾನರು ಕಾಣಿಸ್ಕೊಂಡು ಮಾನಸಿಕವಾದಂತಹ ಇದರಲ್ಲಿ ನೋವಿನಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಮೈಲಿಗೆ ಅಂತ ಹೇಳ್ತೀವಿ.
ನೋವಿನ
ಸ್ವಚ್ಛತೆಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಮಡಿ ಅಂತ ಹೇಳ್ತೀವಿ.
ಮಾಡಿ ಏನು
ಇಷ್ಟೇ ಇದರಲ್ಲಿ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ಹನ್ನೆರಡು ದಿವಸ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಹದಿಮೂರನೇ ದಿವಸ ಕರ್ತೃ ಅಂದರೆ ಮಾಡ್ತಕ್ಕಂಥ ವ್ಯಕ್ತಿ ಆತನ ಮನೆ ಶುದ್ಧಿ ಆಗಬೇಕು.
ಹ್ಮ್
ಹಳೆ ನೀರೆಲ್ಲ ತೆಗೆದುಬಿಡೋದು, ಆ ಹೊಸ ಬಟ್ಟೆಗಳನ್ನೆಲ್ಲ ತೆಗೆದುಬಿಡೋದು, ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಪಂಚಗವ್ಯದಿಂದ ಆ ಜಾಗವನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋದು.
ಹೌದು ಪ್ರೋಕ್ಷ
ಅವತ್ತಿನ ದಿವಸ ಅಂದರೆ ವ್ಯಕ್ತಿ ಮೃತ ಆದ ದಿವಸದಿಂದ ಈ ಹನ್ನೆರಡು ದಿವಸದವರೆಗೂ ಮನೆಯಲ್ಲಿ ಯಾವುದೇ ದೇವತಾ ಪೂಜೆಗಳು ಇರೋದಿಲ್ಲ.
ಆಗಿರೋದಲ್ಲ. ಹೌದು. ಹ್ಮ್
ಧರ್ಮಶಾಸ್ತ್ರದಲ್ಲಿ ಇವೆಲ್ಲವೂ ನಿಷೇಧ.
ಹ್ಮ್
ಪೂಜೆ ಇಲ್ಲ, ಮನೆ ಹತ್ರ ರಂಗೋಲಿ ಹಾಕೋಂಗಿಲ್ಲ, ಆಮೇಲೆ ತುಳಸಿ ಗಿಡಕ್ಕೆ ನೀರು ಹಾಕೋಂಗಿಲ್ಲ, ಸೂರ್ಯನಿಗೆ ಅರ್ಘ್ಯವನ್ನು ಅಮಂತ್ರಕವಾಗಿ ಕೊಡಬೇಕು, ಹೀಗೆಲ್ಲ.
ಹಾಗೆ ಹೌದು. ನೀರು ಕೊಡೋದು. ಹ್ಮ್
ಆಮೇಲೆ ಸಿಹಿ ತಿನ್ನೋ ಹಂಗಿಲ್ಲ, ಆಮೇಲೆ ಹಾಲು ಕುಡಿಯೋ ಹಂಗಿಲ್ಲ, ಆಮೇಲೆ ದಾನ ದಕ್ಷಿಣಾದಿಗಳನ್ನ ಕೊಡೋ ಹಂಗಿಲ್ಲ.
ಹ್ಮ್ ಕೊಡೋದು.
ಹೀಗೆಲ್ಲ ಧರ್ಮದ ಕೆಲವೊಂದು ಕಟ್ಟಳೆ ಇರೋದ್ರಿಂದ ಹದಿಮೂರನೇ ದಿವಸದವರೆಗೂ ನೀವು ದೇವರು ಮಾಡ ಹಂಗೆ ಬಿಟ್ಟುಬಿಟ್ಟಿರ್ತೀರಿ.
ಹೌದು.
ಈ ಹದಿಮೂರು ದಿವಸ ಇವೆಲ್ಲ ಶುದ್ಧಿ ಆದ ನಂತರ ಅವತ್ತಿನ ದಿವಸ ಈಗ ವ್ಯಕ್ತಿ ಭಾರದ್ವಾಜ ಗೋತ್ರದವರಾದ್ದರಿಂದ ಬೇರೆ ಗೋತ್ರದವರು, ಕಾಶ್ಯಪ ಗೋತ್ರವನ್ನು ಅಥವಾ ಭಾರದ್ವಾಜ ಗೋತ್ರವನ್ನು ಬಿಟ್ಟು ಬೇರೆ ಗೋತ್ರದವರು ಸ್ನಾನ ಮಾಡಿ ಮಡಿ ನೀರಿನಿಂದ ಆ ದೇವತೆಗಳನ್ನ ಅಷ್ಟು ಅಭಿಷೇಕ ಅರ್ಚನಾದಿಗಳನ್ನ ಮಾಡಿ ಮಡಿಲೇ ಒಂದು ಅಡಿಗೆ ಮಾಡಿ ಅವತ್ತಿನ ದಿವಸ ನೈವೇದ್ಯವನ್ನು ಮಾಡಿ, ಅಕಸ್ಮಾತ್ ಮನೆಯಲ್ಲಿ ಸಾಲಿಗ್ರಾಮ ಇದ್ದರೆ ಆ ಸಾಲಿಗ್ರಾಮವನ್ನು ಒಂದು ಸಂಪುಟದಲ್ಲಿ ಒಂದು ಸ್ಟೀಲ್ ಡಬ್ಬೆಯಲ್ಲಿ ಹಾಕಿ ತೆಗೆದಿಟ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ಮನೆಯಲ್ಲಿ ಒಂದು ವರ್ಷದ ತನಕನೂ ಪೂಜೆ ನಿಷೇಧ ಅದ, ಆದ್ದರಿಂದ ಅದನ್ನು ತೆಗೆದಿಟ್ಟುಬಿಡ್ರಿ ಅಂತ ಹೇಳಿರ್ತೀವಿ ನಾವು.
ಪೂಜೆ ನಿಷೇಧ. ಹ್ಮ್
ಅಲ್ಲಿ ಆ ದೇವತಾ ಪೂಜೆಗಳೆಲ್ಲ ಮಾಡಿದ ನಂತರ ಆ ಶವ ಸಂಸ್ಕಾರಕ್ಕೆ ಹೋದಂಥ ಬ್ರಾಹ್ಮಣರು ಹಿಂದಿನ ಜನ್ಮದ ಯಾವುದೋ ಒಂದು ಋಣಾನುಬಂಧದಿಂದ ಅವ್ರು ಹೆಗಲು ಕೊಟ್ಟಿರ್ತಾರೆ.
ಹ್ಮ್
ಆ ಋಣ ವಿಮೋಚನೆಯೇ ಉದಕ ಶಾಂತಿ.
ಉದಕ್ಷ
ಇಲ್ಲಿ ನಾವು ಶಬ್ದವನ್ನು ಅರ್ಥ ಮಾಡಿಕೊಂಡಾಗ ಉದಕ, ನೀರು, ಶಾಂತಿ, ಅಭಿಮಂತ್ರಣ ಮಾಡೋದು, ಒಂದು ತಾಮ್ರ ಬಿಂದಿಗೆಯಲ್ಲಿ ನೀರು ತುಂಬಿಟ್ಟು ವೇದ ಮಂತ್ರಗಳಿಂದ ಅಭಿಮಂತ್ರಣ ಮಾಡ್ತಕ್ಕಂಥದ್ದೇ ವೇ ಉದಕ ಶಾಂತಿ.
ನೀರು ಹ್ಮ್
ಆ ಉದಕ ಶಾಂತಿ ನೀರನ್ನು ಎಲ್ಲ ಕಡೆಗೂ ಪ್ರೋಕ್ಷಣೆ ಮಾಡಿ ಮನೆ ಶುದ್ಧಿ ಮಾಡಿಕೊಂಡು ಸಂಬಂಧಪಟ್ಟಂಥ ಹತ್ತು ದಿವಸ ಮೈಲಿಗೆ ಬರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಆ ಉದಕ ಶಾಂತಿಯ ನೀರನ್ನು ತಮ್ಮ ತಮ್ಮ ಮನೆ ಒಳಗೆ ಹೋಗಿ ಪ್ರೋಕ್ಷ ಮಾಡ್ಕೊಂಡ್ಬಿಟ್ರೆ ಆ ಜಾಗ ಶುದ್ಧಿ. ಅವತ್ತು ಸಿಹಿ ಅಡಿಗೆ ಮಾಡಿ ಆ ಶವ ಸಂಸ್ಕಾರಕ್ಕೆ ಹೋದಂಥ ಎಲ್ಲರನ್ನೂ ಕರೆದು ಅವ್ರಿಗೊಂದು ಊಟಕ್ಕೆ ಹಾಕಿ ನಿಮ್ಮ ಕೈಲಾದ ಮಟ್ಟಿಗೆ ದಾನದಕ್ಷಾದಿಗಳನ್ನ ಕೊಟ್ಟು ಅವತ್ತಿನ ದಿವಸ ಆ ವ್ಯಕ್ತಿ ಜನ್ಮ ಕೊಟ್ಟ ಕಾರಣದಿಂದ ಎಲ್ಲ ಈ ಹದಿಮೂರು ದಿವಸದ ಕಾರ್ಯಕ್ರಮಕ್ಕೆ ಮಾನಸಿಕವಾಗಿ ಕುಗ್ಗಿ ಹೋಗಿಬಿಟ್ಟಿರ್ತಾನೆ.
ಕೊಡ್ಬೇಕು. ಹ್ಮ್
ಆತಗೆ ಸ್ವಲ್ಪ ಮಾನಸಿಕವಂಥ ನೆಮ್ಮದಿ ಇರಬೇಕು. ಆದ್ದರಿಂದ ಆ ಗೋತ್ರದ ವ್ಯಕ್ತಿಗಳನ್ನ ಬಿಟ್ಟು, ಅಂದರೆ ಒಡ ಹುಟ್ಟಿದ ಅಕ್ಕ ತಂಗಿ ಅಂದರು ಬೇರೆ ಗೋತ್ರದವ್ರು ಆಗ್ತಾರೆ, ಅವ್ರು ಬಂದು ಅದು ಕುಂಕುಮ ಹಚ್ಚಿ ಒಂದು ಹೊಸ ವಸ್ತ್ರವನ್ನು ಹೆಗಲ ಮೇಲೆ ಹಾಕಿ, ಅಪ್ಪ ನೀ ಚಿಂತೆ ಮಾಡಬೇಡ, ನಾವೆಲ್ಲ ಇದ್ದೀವಿ, ನಿನ್ನ ದುಃಖದಲ್ಲಿ ನಾವು ಭಾಗಿದಾರಿದ್ದೀವಿ, ನೀ ಎದೆ ಹೊಡಿಬೇಡ ಅಂತ ಮಾನಸಿಕವಾದಂಥ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದೇ ಸಿಹಿ ಮುಟ್ಕೊಳ್ಳೋದು.
ಹ್ಮ್ ಇದೆ ಹ್ಮ್
ಅಲ್ಲಿ ತನಕ ಆ ವ್ಯಕ್ತಿ ಸಿಹಿ ತಿಂದಿರೋದಲ್ಲ. ಆದ್ದರಿಂದ ಹನ್ನೆರಡನೇ ದಿವಸ ರವೆ ಉಂಡೆ ರವೆ ಪಾಯಸ ಊಟ ಮಾಡಿದರೂ ಕೂಡ ಅದು ಪಿತೃಶೇಷ ಅನಿಸ್ಕೊಳ್ತದೆ, ಆದರೆ ಸಿಹಿ ಅಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಸಿಹಿ ಪದಾರ್ಥ ಅಂದರೆ ನೀವು ಹದಿಮೂರು ದಿವಸ ಮಾಡ್ತಕ್ಕಂಥ ಸಿಹಿ ಪದಾರ್ಥವನ್ನು ಅಲ್ಲಿ ಊಟ ಮಾಡ್ತಕ್ಕಂಥದ್ದೇ ಸಿಹಿ ಮುಟ್ಕೊಳ್ಳೋದು ಅಂತ.
ಹ್ಮ್
ಅವತ್ತಿನ ದಿವಸ ಬಟ್ಟೆ ಉಟ್ಕೊಂಡು, ಹೊಸ ಬಟ್ಟೆ ಬೀಗರು ಕೊಟ್ಟಂಥ ಹೊಸ ಬಟ್ಟೆಯನ್ನು ಉಟ್ಕೊಂಡು ದೇವತಾ ಅಲ್ಲೊಂದು ಆರತಿ ಮಾಡಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದ್ಬಿಟ್ರಿ ಅಂತಂದರೆ ಹದಿಮೂರು ದಿವಸದ ಕಾರ್ಯಕ್ರಮ ಅಲ್ಲಿ ಮುಗೀತು. ಆ ಹದಿಮೂರು ದಿವಸದ್ದು ಸ್ವಗೃಹದಲ್ಲಿ ಮಾಡಬೇಕು. ಅಕಸ್ಮಾತ್ ವ್ಯಕ್ತಿ ಪಂಚಕ ನಕ್ಷತ್ರದಲ್ಲಿ ಮರಣ ಹೋಗಿದ್ದರೆ, ಅಂದರೆ ಧನಿಷ್ಠ, ಶತಭಿಷ, ಪೂರ್ವಭಾದ್ರಪದ, ಉತ್ತರ ಭಾದ್ರಪದ, ರೇವತಿ, ಈ ಐದು ನಕ್ಷತ್ರಗಳಲ್ಲಿ ವ್ಯಕ್ತಿ ಮರಣ ಹೊಂದಿದ್ದರೆ ಅದನ್ನು ನಾವು ಪಂಚಕ ನಕ್ಷತ್ರ ಶಾಂತಿ ಅಂತ ಆ ಮನೆಯೊಳಗೆ ಹದಿಮೂರು ದಿವಸ ಮಾಡಬೇಕು.
ಹ್ಮ್
ಒಂದು ವೇಳೆ ಆಶ್ಲೇಷ ಮತ್ತು ಪುನರ್ವಸು, ಧನಿಷ್ಠ ಈ ಮೂರು ನಕ್ಷತ್ರಗಳಲ್ಲಿ ಮರಣ ಹೊಂದಿದ್ದರೆ ಅದು ತ್ರಿಪಾದಿ ನಕ್ಷತ್ರ ಅಂತ ಒಂದು ವಿಧಾನದಿಂದ ತ್ರಿಪಾದಿ ನಕ್ಷತ್ರ ಮತ್ತು ಪಂಚಕ ನಕ್ಷತ್ರ ಅಂತ ವಿಧಾನ ಇದೆ. ಆ ಪ್ರಕಾರ ಶಾಂತಿ ಆಗಬೇಕು. ಆ ಶಾಂತಿ ಮಾಡೋದ್ರಿಂದ ಆ ಮನೆ ಶುದ್ಧಿ ಅಂತ ಶಾಸ್ತ್ರದ ನಿರ್ಣಯ.
ಹ್ಮ್
ಈ ಪ್ರಕಾರ ಮನೆ ಶುದ್ಧಿ ಶಾಂತಿ ಮಾಡಿಕೊಂಡು, ಉದಕ್ ಶಾಂತಿ ಮಾಡಿಕೊಂಡು, ಶವ ಸಂಸ್ಕಾರಕ್ಕೆ ಹೋದಂಥ ಎಲ್ಲ ವ್ಯಕ್ತಿಗಳ ಕರೆದು ಊಟಕ್ಕೆ ಹಾಕಿ ಅವ್ರ ಕೈಲಾಗಿರ್ತಕ್ಕಂಥ ದಾನ ದಕ್ಷಾದಿಗಳು.
ದಾನ
ಧರ್ಮಶಾಸ್ತ್ರದಲ್ಲಿ ಹದಿನಾರು ದಾನಗಳು ಕೊಡಬೇಕು ಅಂತಿದೆ.
ಹ್ಮ್
ಇವತ್ತಿನ ಕಾಲಮಾನ ಪರಿಸ್ಥಿತಿಯಲ್ಲಿ ಹದಿನಾರು ದಾನಗಳು ಕೊಡೋ ಶಕ್ತಿ ಇಲ್ಲ.
ಆಗಂಗಿಲ್ಲ
ಆದ್ದರಿಂದ ನಿಮ್ಮ ಕೈಲಾದ ಮಟ್ಟಿಗೆ ದಾನ ದಕ್ಷಾದಿಗಳನ್ನ ಕೊಟ್ಟು ಆ ವ್ಯಕ್ತಿಯ ಅಭಿವೃದ್ಧಿ, ಈಗೇನು ಕರ್ಮವನ್ನು ಮಾಡಿರ್ತಾನ ಆ ವ್ಯಕ್ತಿಗೆ ಒಂದು ಶುಭವನ್ನು ಕೋರ್ತಕ್ಕಂಥದ್ದೇ ಹದಿಮೂರು ದಿವಸ ಮಾಡ್ತಕ್ಕಂಥ ಉದಕ ಶಾಂತಿ ಮತ್ತು ಶುಭ ಕಾರ್ಯದ ಸಾಂಕೇತಿಕ ಅರ್ಥ.
ಆ ವ್ಯಕ್ತಿಯ ಹಾಂ. ಇನ್ನೊಂದು ಭಟ್ರೆ, ನನಗೆ ಈಗ ಮನೆಯನ್ನು ಶುದ್ಧಿ ಮಾಡಬೇಕು. ಈಗಿನ ದಿನಮಾನಗಳಲ್ಲೆಲ್ಲ ಫ್ಲ್ಯಾಟ್ ಸಿಸ್ಟಮು, ಆಮೇಲೆ ಬೇರೆ ಹೊರಗಡೆ ಹೋಗಿ ಬಂದ್ರಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗಿನ ಸಂದರ್ಭದಲ್ಲಿ ಬಹುಶಃ ಹಾಕಿದ ಹೊರಗಿನ ಹಾಲು ಅಷ್ಟೇ ಮಾಡ್ಕೊಂಡು ನಡೆಯುತ್ತೆ, ಅಥವಾ ದೇವ್ರ ಮನೆಗೆ ಅಷ್ಟೇ ಬಣ್ಣ ಮಾಡಿದ್ರೆ ಸ್ವಚ್ಛತೆ ಮಾಡ್ಕೊಂಡು ನಡೀತದೆ ಹೇಗೆ?
ಶಾಸ್ತ್ರ ಪ್ರಕಾರ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಪುಣ್ಯಾರ್ಚನೆ ಅಂತ ಮಾಡಿಸಿ ಆ ನೀರನ್ನಾದರೂ ತಗೊಂಬಂದು ನೀವು ಯಾವುದೇ ಜಾಗದಲ್ಲಿರಲಿ ಅಲ್ಲಿ ಅದನ್ನು ಪ್ರೋಕ್ಷ ಮಾಡ್ಕೊಂಡ್ರೆ ಆ ಜಾಗ ಶುದ್ಧ.
ಹ್ಮ್ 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 ಪ್ರೋಕ್ಷಣೆ ಮಾಡಿದ್ರು ಸಾಕು,
ಹೌದು, ಮನೆಯಲ್ಲಿ ಮಾಡ್ಕೊಳ್ಳೋದು ಶಾಸ್ತ್ರದೃಷ್ಟಿಯಿಂದ ಯೋಗ್ಯ.
ಯೋಗ್ಯ.
ಅದಕ್ಕೆ ಅನಾನುಕೂಲವಾದ ಪಕ್ಷದಲ್ಲಿ ಯಾವುದಾದ್ರು ಒಂದು ದೇವಸ್ಥಾನದಲ್ಲಾದರೂ ಅದನ್ನು ಮಾಡಿಕೊಂಡು ಪುಣ್ಯಾರ್ಚನೆ ಅಂತಾರೆ ಅಲ್ಲಿ.
ಹ್ಮ್ ಅಲ್ಲ, ಅದು ಆಯ್ತು. ಈಗ ಮನೆಗೆ ಸುಣ್ಣ ಬಣ್ಣ ಮಾಡ್ತಾರೆ ನೋಡಿ, ಇದು ಮುಗಿದ್ಮೇಲೆ ಅದು ಒಂದೊಂದ್ ಕಡೆ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗೆ ಏನ್ ಮಾಡ್ಬೇಕು?
ಹೌದು, ಹಾಂ, ಅಂಥ ಸಂದರ್ಭದಲ್ಲಿ ದೇವರು ಮಾಡೋಕ್ಕೆ ದೇವರು ಕೂಡಿಸಿರ್ತಕ್ಕಂಥ ಜಾಗದಲ್ಲಿ ಸುಣ್ಣದ ಡಬ್ಬೆಯಲ್ಲಿ ಒಂಚೂರು ಕೈ ಇಟ್ಟು ಆ ಸುಣ್ಣವನ್ನು ಶಾಸ್ತ್ರ ಮಾಡಿದ್ರು ಸಾಕು.
ಹ್ಮ್ ಕೊನೆ ಶಾಸ್ತ್ರ ಮಾಡಿದ್ರು ಸಾಕು, ಅಷ್ಟು ಕೂಡ ಮಾಡಿ ಮುಗಿಸ್ಬೋದು,
ಧರ್ಮ ಧರ್ಮಶಾಸ್ತ್ರ ಪ್ರಕಾರ ನಮ್ಮ ಧರ್ಮಶಾಸ್ತ್ರಗಳು ಮತ್ತು ವೇದಗಳು ಎಲ್ಲ ಸಮಾಜದ ವ್ಯಕ್ತಿಗಳಿಗೆ ಅನುಕೂಲವಾಗಿರ್ತಕ್ಕಂಥದ್ದೇ ಹೊರತು ಅವುಗಳಿಂದ ಹಿಂಸೆಯವರು ಯಾವ ಕಾಲಕ್ಕೂ ಇಲ್ಲ.
ಅನುಕೂಲವಾಗುವ ಹೊರೆ ಆಗಬಾರ್ದು. ಹ್ಮ್
ಆಮೇಲೆ ಧರ್ಮಶಾಸ್ತ್ರದಲ್ಲಿ ಪ್ರತಿಯೊಂದಕ್ಕೂ ಅದರದೇ ಆದಂಥ ಪರಿಹಾರ ಇದೆ, ಅದ್ರ ತಕ್ಕಂತೆ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಸಾಕು.
ಹ್ಮ್ ಹ್ಮ್
ಅದು ಯಾವ್ದಕ್ಕೆ ಸಾಧ್ಯ ಆಗುತ್ತೆ ಅದು. ಒಟ್ಟು ನೀವು ಏನೇ ಮಾಡಿದ್ರು ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಭಕ್ತಿ ಶ್ರದ್ಧೆ ಮೇನ್.
ಭಕ್ತಿ ಅದೇ ಮುಖ್ಯ,
ಅದು ಇಲ್ಲ ಅಂದರೆ ನೀವು ಏನು ಮಾಡಿದ್ರು ಹೊಳೆ ಹುಣಸೆ ಹಾಗೆ.
ವ್ಯರ್ಥ. ನಿಜ ನಾನು ಸುಮಾರು ದಿವಸದಿಂದ ಅನ್ಕೋತಿದ್ದೆ ಭಟ್ರೆ, ಬಂದ ನಿಮ್ಮನ್ನು ಭೇಟಿ ಆದಾಗೆ ಒಂದು ಈ ವಿಷಯವನ್ನು ಎಲ್ಲರೂ ತಿಳಿಸೋಣ ಅಂತ. ಸಂಪೂರ್ಣವಾಗಿ ಇವತ್ತು ಈ ವಿಷಯದ ಬಗ್ಗೆ ತಿಳಿಸ್ಕೊಟ್ರಿ. ಮತ್ತೊಮ್ಮೆ ತಮಗೆ ಧನ್ಯವಾದನ ಹೇಳ್ತೇನೆ. ಇನ್ನಷ್ಟು ನಿಮ್ಮ ತಮ್ಮ ಸೇವೆ ಜನಕ್ಕೆ ಮುಟ್ಲಿ, ಎಲ್ಲ ಆತ್ಮಗಳಿಗೆ ಶಾಂತಿ ಸಿಗ್ಲಿ ತಮ್ಮ ಒಂದು ಸೇವೆಯಿಂದ.
ಅದೇ
ಇನ್ನಷ್ಟು ತಮಗೆ ದೇವರು ಸೇವೆ ಮಾಡುವ ಭಾಗ್ಯ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ ಪ್ರಾರ್ಥಿಸ್ತೇನೆ. ಮತ್ತೊಮ್ಮೆ ನಮಸ್ಕಾರ.
ಅವಶ್ಯ. ಶ್ರೀರಾಮ ಸಮರ್ಥ ಶ್ರೀರಾಮ ಸಮರ್ಥ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಹರ ಓಂ ಹರ. ಶ್ರೀರಾಮ ಸಮರ್ಥ ಶ್ರೀರಾಮ ಸಮರ್ಥ.